ಆಗಿದ್ದೆ. ಬಟ್ ಇವತ್ತು ಆ ನೋವನ್ನ ನಮ್ಮ ಕರಂಡ ಗ್ರಾಮದ ಎಲ್ಲ ಸಮಸ್ತ ಅಭಿಮಾನಿ ದೇವರುಗಳು ಮರೆಸಿದ್ರು. ಇನ್ನೂ ಹತ್ತಲ್ರಿ, ಇನ್ನೂ 100 ಕಾರ್ಯಕ್ರಮ ಮಾಡ್ತೀನಿ. ಅವ ಎಟ್ಟು ಕಲ್ಲು ಹೋಗಿತ್ತಾನ ಇಲ್ಲಿ ಬ್ಯಾಸರಾಗಿ ಅವನ ಬಿಟ್ಟು ಹೋಗ್ಬೇಕು. ನನ್ನ ಮಾಡ್ತೀನಿ. ಬಹಳ ಖುಷಿ ಆತ್ರಿ ನನ್ನಲ್ಲಿರುವಂತ ನಿನ್ನ ಬೇಜಾರು ಇವತ್ತು ನಿಮ್ಮೆಲ್ಲ ಜನಸಾಗರ ಇಲ್ಲಿರುವಂತ ಎಲ್ಲರೂ ನೋಡೋಣ. ಬಹಳ ಅಂದ್ರೆ ಬಹಳ ಖುಷಿ ಆಗೈತಿ. ಆ ನೋವನ್ನ ಇಲ್ಲಿಗೆ ಬಿಟ್ಟ ಇನ್ನು ಮ್ಯಾಗ ಇನ್ನೂ 100 ಕಾರ್ಯಕ್ರಮ ಮಾಡ್ತೀನಿ. 100 ಕಲ್ ಬರ್ಲಿ, ಅದ ಕಲ್ನ ಮನಿ ಕಟ್ಕೊಂತೀನಿ ನಾ. ಮನಿ ಅರ್ಧ ಆಗೈತಿ ಅದಕ್ಕ. ನಮ್ಮ ತಂಡದ ಹೆಮ್ಮೆಯ ಗಾಯಕರು ಮನಗಂಡ ಮನಗಂಡ ಜಾನಪದ ಹಾಡ್ಯಾರ. ಇವ್ರ ಬಗ್ಗೆ ಎಟ್ಟು ಹೇಳಿದ್ರು ಕಮ್ಮಿನ. ಇವ್ರ ಒಟ್ಟರು ಹಾಡಿದಾರ, ಸುಮ್ ಸುಮ್ನೆ ಹಾಡಿಲ್ರಿ. ಎಲ್ಲ ಅವ್ರವ್ರ ಒರಿಜಿನಲ್ ಲವ್ ಸ್ಟೋರಿನ ಹಾಡ್ಯಾರ ಅವ್ರು. ಏ ಇಲ್ಲ ಅಂತ ಯಾಕಂತೀವ, ಎಲ್ಲ ನಮ್ಮ ಬಳಗ ಐತಿ ಇವತ್ತ. ಹೆಮ್ಮೆಯಿಂದ ಹೇಳ್ಕೊ ನಾನ್ ನೊಂದ ಪ್ರೇಮಿ ಅಂತ. ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿನ? ಎಲ್ಲ ಸಾಮ್ರಾಜ್ಯ ನಮ್ಮದೈತಲ್ಲ ಮರೆ. ಹಾ ಬಂದ್ಲ ತಡಿ, ಚಿಗವ್ ಬಂದ್ಲ.
ಹಲೋ ಮಾಡ್ಯಾರ, ಎಷ್ಟು ಹುಡುಗಿಯರ ಜೀವನ ಹಾಳು ಮಾಡ್ಯಾರ ಗೊತ್ತಿಲ್ಲ.
ಹಾ ಹಲೋ.
ಹೌದಲ್ಲ ಹುಡುಗ್ರ? ಗೊತ್ತು ಗೊತ್ತು.
ಇವ್ರಿಗೆ ಎಷ್ಟು ಖುಷಿ ಆಗೈತಿ ನೋಡಿ ಇಲ್ಲಿ. ಹ್ಮ್ ಹ್ಮ್ ಚಪ್ಪಾಳೆ ಹೊಡ್ಯಾತರ. ಯಾಕ ನಾ ಮಾತಾಡಕ್ ಚಾಲೂ ಮಾಡಿಲ್ಲ ಇನ್ನು? ನಾ ಮಾತಾಡಕ್ ಚಾಲೂ ಮಾಡಿದ್ರಿ ಈಕಿದ್ ಹರಿದ್ 12 ಆಕೈತಿ ಮತ್ತ.
ನಾ ಅದೀನಿ ನಿಮ್ ಪರವಾಗಿ ಮಾತಾಡಕ, ನೀವೇನ್ ಅಂಜಕ್ ಹೋಗ್ಬೇಡ್ರಿ ಹೆಣ್ಮಕ್ಳ, ನಾ ಅದೀನಿ. ಹಾ
ಹಾ ಅದಾಳ. ಏನಿಕ್ಕಿ ಪ್ಯಾಂಟ್ ಬೂಟ್ ಶರ್ಟ್ ಈಕೆ ಹೆಂಗ ಅಂತ ಹೇಳೇನ?
ಹೌದು, ಮತ್ತ
ನಮ್ಮೂರ ದ್ಯಾಮೋದ್ರಗ ಮೈಯ ದೇವ್ರ ಮುಂದ ಬಿಟ್ಟಿರ್ತಾರೆ ಹಿಂಗದ್ದೆ.
ಅದು ಸ್ಟೈಲ್ ಅಮ್ಮ, ಸ್ಟೈಲ್.
ಓಕೆ, ಹಾಡಿಗೆ ಹೇಳ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ತಂಡದ ಗಾಯಕಿ. ದಯವಿಟ್ಟು ಅಣ್ಣ, ವೇದಿಕೆ ಆಜು ಬಾಜು ಯಾರು ಗಲಾಟೆ ಮಾಡೋ. ಮತ್ತೆ ನೀ ನಗುವಂತ ಹುಡುಗಿನ ನಂಬಡೋ ಗೆಳೆಯ, ನಂಬಡ.
ನಂಬೇಕ.
ಕಾಡಲ್ಲಿರೋ ಹುಲಿ ನಂಬ್ರಿ, ಕಾಡಲ್ಲಿರೋ ಹುಲಿ ನಂಬ್ರಿ, ಮೇಕಪ್ ಹಚ್ಚು ಹುಡುಗಿನ ಯಾವತ್ತು ನಂಬಾಡ್ರಿ.
ಹಾ ನಂಬ್ರಿ ನಂಬ್ರಿ, ನಂಬೇಕು. ನಾ ಯಾವತ್ತೂ ಮೇಕಪ್ ಹಚ್ಚಂಗಿಲ್ಲ, ನಮ್ದೆಲ್ಲ ಒರಿಜಿನಲ್ ಬ್ಯೂಟಿ ಎಲ್ಲ ಮಾಡಂಗಿಲ್ಲ.
ಅಪ್ಪಿ ಇವು ಲೈಟ್ ಅದಾವಂತ ಚಂದ ಕಾಣತ್ತೀನಿ. ಬೇಕಾದ್ರೆ ನಾಳೆ ಮುಂಜಾನೆ ಬಂದು ಬಿಟ್ಟೇರಿಕ್ಕಿ ನಾಕಿ ಮಕ ನೋಡಿದ್ರೆ ಸೀದಾ ಹಸಿರು ಅಂತ ಚಲೋ ಆಕೈತಿ ಮತ್ತ.
ಲೈಟ್ ಇದ್ರೇನು ಇರ್ಲಿಲ್ಲ ಅಂದ್ರೆ ನಾವು ಹಂಗ ಕಾಣ್ತೀವಿ.
ಹೌದವ?
ಹೌದು
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ. ಟ್ರ್ಯಾಕ್
ಅದಾರ, ಹೌದಿಲ್ರಿ? ಅವ್ರ ನಮಗೇನೋ ಮಾಡಂಗಿಲ್ಲ.
ಏನ
ಅವ್ರು ನನಗ ಅಣ್ಣಗಳು ಅದಾರ, ನನ್ಗೇನೋ ಮಾಡಂಗಿಲ್ಲ.
ಏನದಾರ?
ಅಣ್ಣಗಳು, ಅಣ್ಣ ಅಣ್ಣ ನಮ್ಮ ಅಣ್ಣ ತಮ್ರು.
ಕಿವಿ ಮಾಟಿಗೆ ಬಿಡ್ತೀನಿ ನಿನ್ನ.
ಮತ್ತ
ಊರ ದಾಟೋಲ್ ನೀ ಅಣ್ಣ ಅಂದ್ರ
ಮತ್ತೇನ್ ಅನ್ಬೇಕು?
ಮಾವಾರ ಅನ್ಬೇಕ.
ಹಂಗ ಕರ್ಕೊಳಕ್ ಬಾಳ ಇಷ್ಟ ಏನ ನಿಮಗ ಕರ್ಯಾಕ?
ಅಂದ ನೋಡ, 2 ಎಕರೆ ಕಡ್ಲಿ ಹೊಲ ನಿಂದ.
ಹಾ ಹಂಗ ಕರಿಬೇಕಾ ನಿಮಗ? ಹೂನಾ?
ಹಾ
ಸೌಂಡ್ ನೋಡೋಣ
ನಿಮ್ದು ಆಟ ಈಚಕ ಬಾನಿ, ನಮ್ಮದು ಇಚ್ಚಕೈತಿ ಬಳಗ.
ನೋಡೋಣ, ನಿಮ್ಮ ಸೌಂಡ್ ಹೆಚ್ಚೈತೋ ನಮ್ಮ ಪವರ್ ಹೆಚ್ಚೈತೋ ಅಂತ ನೋಡೋಣ ನೋಡೋಣ
ಹಾ ನೋಡೋಣ, ಬೇಡ ಕೇಳೋಣ.
ಕೇಳೋಣ.
ಹಾ ಹೊಡಸ್ ನಿಮ್ ಕೂಡ ಚಪ್ಪಾಳೆ.
ಹಾ ನೋಡ್ರಿ, ಮನ ಮರದ ಪ್ರಶ್ನೆ. ನಮ್ ಹೆಣ್ಮಕ್ಳು ಹೆಂಗಂದ್ರ ಅವ್ರ ಹುಡುಗರ ಅವ್ರಿಗಿನ್ನ ಜಾಸ್ತಿ ಸೌಂಡ್ ನಮ್ದಾಗಿರ್ಬೇಕ.
ಹಾ ಏ ಲಗಡ. ಹಾ ಹಾ
ಹಾ ಬರ್ಲಿ ಸೌಂಡ್, ಬರ್ಲಿ ಚಪ್ಪಾಳೆ.
ಲೇ, ನೀವ್ ಯಾಕೆ ಹೊಡತೀರ ಲೇ ಲೇ? ನಂಬುದು ಕೇಳಿ ಹೇಗೈತಿ ಸಿಂಹ ಗರ್ಜನೆ.
ಆ ಹಾ ಹಾ
ದೋಸ್ತ ಅದ್ರಪ್ಪ ಅವಿ ಇದು ಪೂರ ಬೆಳಗಾವಿ ವಿಧಾನಸೌಧಕ್ಕೆ ಹೋತಿದೆ.
ನಾನ್ ಚಪ್ಪಲ್ ಹೊಡಿ ಅಂತ ಅಂದಿದ್ದೆ, ಹೇ ಅಂತ ಚೂರ್ ಅಂತ ಹೇಳಿಲ್ಲ.
ನಿಮ್ಮ ಬಂದಂತರಿ. ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ, ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗಿಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ ಅಂತ. ಈಗ ಒಂದು ಅದ್ಭುತವಾದ ನೃತ್ಯನ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಅದ್ಭುತವಾದ ಕಾಮಿಡಿ ನಮ್ಮ ಜಿ
ಮೂಲೆ ಕೊಂದ್ ಯಾ ನಮ್ಮನೆ ರೊಚ್ಚಿಗೆದ್ದ ನೋಡುಗ ಅಲ್ಲ ನೋಡು.
ಯಾರ ಆತ್ ಜನ. ನಮಸ್ಕಾರ ರೀ ಸ್ವಾಮಿಗಳ, ಬರ್ರಿ ಜೋರ ಚಪ್ಪಾಳೆ ಬರ್ಲಿ.
ಹಾ,
ಏ ಯಾರು ಅಣ್ಣ ಇವ?
ಯಾರ
ಅಣ್ಣ ಕಮಿಟ್ರಿ ಯಾರು ಇವ?
ಯಾರು ಇವ್ರು?
ಏ ಅಣ್ಣ ಹೊರಗೆ ಹಾಕ್ರಿ ಅವನು ಯಾರು? ಏಯ್ ಅವನು ಅವನು ಏ ತಮ್ಮ ಯಾ
ಅಲ್ಲ.
ಸರಿ ಏ ಅಣ್ಣ ಹೊರಗೆ ಹಾಕ್ರಿ ಅವನು. ಕಮಿಟ್ರಿ ಯಾರು ಎಳ್ದವ್ರು ಹೋಗ್ರಿ ಅವನು. ಬಾವ ಬಿದ್ದಿ ಹಣ ಬಾತಾ ಬಾತಾನ ಅವನು. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ತಂಡದ ಹೆಮ್ಮೆಯ ಕಾಮಿಡಿ ಕಲಾವಿದರು ಕೊಪ್ಪಳದಿಂದ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಣ್ಣ ಚಪ್ಪಲ
ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ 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 ಹೊಡ್ರಿ.
ಅವಿ ನಿನಗ ಒತ್ತಕ್ಷರ ಬರೋದಿಲ್ಲ, ನೀ ಅನ್ನಕ್ ಹೋಗ್ಬೇಡ, ಏನಾರ ಹಾಕಾವು. ಅಣ್ಣ ಮಾತಾಡ್ರಿ ನೀವು. ಅಣ್ಣ ಮ್ಯಾ ಬಿದ್ದಿರೋ ಮರ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಆ
ನಮಸ್ಕಾರ.
ಬೇ ಮುದುಕಿ ನಿನಗರ ಕೇಳ್ತೇನ ಅದ? ಇಲ್ಲೇ ಇಲ್ಲೇ ಮುಂದಲ್ಲ ಕಳ್ಳಿ ನಗತಾಳ. ಹಾ.